ನವರಾತ್ರಿಯ ಆರನೇ ದಿನ ದುರ್ಗಾದೇವಿಯ ಆರನೇ ಅವತಾರ ಆದ ಕಾತ್ಯಾಯಿನಿ ದೇವಿಗೆ ನಾವು ಪೂಜೆ ಮಾಡ್ತೇವೆ. ಇವಳು ದೇವತೆಗಳಿಗೆ ಮಹಿಷಾಸುರನ ಮೇಲಿದ್ದ ಕೋಪದ ಕಿರಣಗಳಿಂದ ಉದ್ಭವವಾದವಳು. ಇವಳು ಕಾತ್ಯಾಯನ ಋಷಿಯ ಆಶ್ರಮದಲ್ಲಿ ಉದ್ಭವವಾಗ್ತಳು. ಕಾತ್ಯಾಯನ ಋಷಿ ಇವಳಿಗೆ ಒಂದು ರೂಪ ಕೊಟ್ಟು ಕಾತ್ಯಾಯನನ ಮಗಳು ಕಾತ್ಯಾಯಿನಿ ಅಂತ ಹೇಳ್ಕೊಂಡು ನಾಮಕರಣ ಮಾಡ್ತಾ ಅವಳಿಗೆ. ಅವಳು ತನ್ನ ಕತ್ತಿಯಿಂದ ಮಹಿಷಾಸುರನ ವಧೆ ಮಾಡ್ತಳು. ಅದಕ್ಕೆ ಅವಳಿಗೆ ಮಹಿಷಾಸುರ ಮರ್ದಿನಿ ಅಂತಲೂ ಹೆಸರಿದ್ದು. ದೇವಿಗೆ ಕೆಂಪು ಬಣ್ಣ ಅಂದರೆ ತುಂಬ ಇಷ್ಟ. ದೇವಿ ಸಿಂಹನ ಮೇಲೆ ಕೂತ್ಕೊಂಡಿರ್ತ್ಳು. ಕೆಲವೊಂದು ಕಡೆ ದೇವಿಗೆ 4 ಕೈಗಳಿದ್ದು ಅಂತ ಉಲ್ಲೇಖ ಇದ್ದು, ಇನ್ನೊಂದು ಕೆಲವೊಂದು ಕಡೆ 18 ಕೈಗಳಿದ್ದು ಅವಳು ಎಲ್ಲ ದೇವತೆಗಳ ಆಯುಧಗಳನ್ನು ಹಿಡ್ಕೊಂಡಿದ್ಲು ಅಂತ ಹೇಳ್ಕೊಂಡು ಉಲ್ಲೇಖ ಇದ್ದು. ವಿಷ್ಣುವಿನ ಸುದರ್ಶನ ಚಕ್ರ, ಶಿವನ ತ್ರಿಶೂಲ, ಇಂದ್ರನ ವಜ್ರ ಹೀಗೆ ಮುಂತಾದವುಗಳನ್ನು ಹಿಡ್ಕೊಂಡಿದ್ಲು ಅಂತ ಹೇಳ್ಕೊಂಡು ಉಲ್ಲೇಖ ಇದ್ದು. ದೇವಿಗೆ ವಿಶೇಷವಾಗಿ ಜೇನುತುಪ್ಪವನ್ನು ನಾವು ನೈವೇದ್ಯಕ್ಕೆ ಇಡ್ತೇವೆ. ದೇವಿಯನ್ನು ಆರಾಧಿಸೋದ್ರಿಂದ ದುಷ್ಟ ಶಕ್ತಿಗಳೆಲ್ಲ ನಾಶ ಆಗ್ತು ಹೇಳ್ಕೊಂಡು ನಂಬಿಕೆ ಇದ್ದು.